ರಾಯಚೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಇಂದು ಬಾಲಕಾರ್ಮಿಕ ಪದ್ಧತಿ ವಿರೋಧ ದಿನಾಚರಣೆ ಆಚರಿಸಿ ಈ ಒಂದು ಜಾಗೃತಿ ಜಾಥಾಕ್ಕೆ ಅಪರ ಜಿಲ್ಲಾಧಿಕಾರಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದಂತಹ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ಆರ್ ದುರ್ಗೇಶ್ ಅವರು, ಜಿಲ್ಲೆಯಲ್ಲಿ ಬಾಲಕಾರ್ಮಿಕ ಪದ್ಧತಿಯನ್ನು ಸಂಪೂರ್ಣವಾಗಿ ಬುಡಸಹಿತ ಕಿತ್ತೊಗೆಯಬೇಕು. ಇದಕ್ಕೆ ಜನತೆ ಮತ್ತು ವಿವಿಧ ಇಲಾಖೆಗಳ ಸಹಕಾರ ಅತಿ ಮುಖ್ಯವಾಗಿದೆ. ಒಂದು ವೇಳೆ ಮಕ್ಕಳನ್ನು ಬಾಲ್ಯದಲ್ಲೇ ಕೆಲಸಕ್ಕೆ ಕಳುಹಿಸಿ ಇವರ ಭವಿಷ್ಯ ಹಾಳು ಮಾಡುವ ಬದಲು ಶಿಕ್ಷಣ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿದಲ್ಲಿ ಮಕ್ಕಳು ನಿಜಕ್ಕೂ ಮುಂದಿನ ಸತ್ಪ್ರಜೆಗಳಾಗುವುದರಲ್ಲಿ ಅನುಮಾನವಿಲ್ಲ ಎಂದು ಹೇಳಿದರು.
ಈ ಬಾಲ ಕಾರ್ಮಿಕ ಪದ್ಧತಿಯನ್ನು ಹೋಗಲಾಡಿಸಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಹಾಕೊಳ್ತಾ ಇದ್ದೀವಿ. ಈಗ ಸಂಬಂಧಪಟ್ಟಂತೆ ಜಿಲ್ಲೆಯ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಹ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ತಮ್ಮ ಇಲಾಖೆಗೆ ಒಳಪಡ್ತಕ್ಕಂಥ ಯಾವ್ಯಾವ ಸ್ಥಳಗಳಿರ್ತವೋ ಆ ಸ್ಥಳಗಳಲ್ಲಿ ಪರಿಶೀಲನೆ ಮಾಡೋದು ಬಹಳ ಮುಖ್ಯ ಇದೆ. ಇದರ ಜೊತೆಗೆ ಎಲ್ಲೆಲ್ಲಿ ಜಾಸ್ತಿ ಹೋಟ್ಲ್ಗಳು, ರೆಸ್ಟೋರೆಂಟ್ಗಳು, ಆನಂತರ ಇಟಂಗಿ ಬಟ್ಟಿಗೆ ಅಂತ ಪ್ಲೇಸ್ಗಳಲ್ಲಿ ಹಾಗೂ ಈ ಮೈನ್ಸ್ ಸಂಬಂಧಪಟ್ಟಂಗೆ ಅಂತಲ್ಲಿ ಕೆಲಸ ಮಾಡುವಂಥ ಮಕ್ಕಳು ಬಹಳಷ್ಟು ಸಿಗ್ತಾರೆ.
ಬೋಧಕ ಆಸ್ಪತ್ರೆ
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಬಿಡುಗಡೆಯಾಗಿರುವ ಮೂವತ್ತೆರಡು ಕೋಟಿ ರು ವೆಚ್ಚಗಳಲ್ಲಿ ನಿರ್ಮಾಣವಾಗಿರುವ ಮುನ್ನೂರು ಹಾಸಿಗೆಯುಳ್ಳ ನೂತನ ರಿಮ್ಸ್ ಬೋಧಕ ಆಸ್ಪತ್ರೆಯ ಕಟ್ಟಡ ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು ಎಂದು ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಲ್ಯಾಣ ಕರ್ನಾಟಕ ವಿಭಾಗದ ಅಧ್ಯಕ್ಷ ರಾಮು ಅವರು ಆರೋಪಿಸಿ ಆಗ್ರಹಿಸಿದ್ದಾರೆ. ಇನ್ನು ಈ ಒಂದು ಆಸ್ಪತ್ರೆ ಉದ್ಘಾಟನೆಗೊಂಡು ನಾಲ್ಕೈದು ತಿಂಗಳಲ್ಲಿಯೇ ಈ ಒಂದು ಚೆತ್ತುಗಳು ಮಳೆಗಾಲದಲ್ಲಿ ಸೋರುತ್ತಿವೆ, ಗೋಡೆಗಳು ಬಿರುಕು ಬಿಟ್ಟಿವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಎಮರ್ಜೆನ್ಸಿ ಬೆಡ್ಗಳಲ್ಲಿ ಎಲ್ಲ ಕಡೆ ಲೀಕೇಜ್ ಇದೆ, ಛತ್ ಎಲ್ಲ ಕೂಡ ಛತ್ ಲೀಕೇಜ್ ಇದೆ. ಮತ್ತು ಓಪನ್ ಅಲ್ಲಿ ನೋಡ್ಬೋದು, ಇಲ್ಲಿ ನೀರೆಲ್ಲ ಈ ಥರ ಛತ್ತಿನ ಮೇಲೆ ನಿಂತಿರ್ತಕ್ಕಂಥದ್ದು ಪೂರ ಎಲ್ಲ. ಪಂಪನಗೌಡ ಅಂತೇಳಿ ಮತ್ತು ಎ ಡಬ್ಲ್ಯೂ ಇಂಜಿನಿಯರ್ ಅವರು ಅವರೆಲ್ಲ ಇದು ಮಾಡಿ ಮಾಡಿದ್ದಾರೆ ಸರ್. ಅದನ್ನು ವೆಚ್ಚದಲ್ಲಿ ಕೂಡ, ಯಾಕಂದ್ರೆ ಹೇಳಿ ಇವಾಗೇ ಈ ಥರ ಆಯ್ತಂದ್ರೆ ಮುಂದಿನ ದಿನಗಳಲ್ಲಿ ಅದು ಕುಸಿದು ಬೀಳೋ ಥರ ಆಗೋ ಚಾನ್ಸಸ್ ಭಾಳ ಇದೆ. ಮತ್ತು ಅದಕ್ಕೆ ಥರ್ಡ್ ಪಾರ್ಟಿ ಇನ್ಫೆಕ್ಷನ್ ಆಗ್ಯದ ಅಂತ ಹೇಳ್ತಾರೆ. ನಾನು ಕೇಳಿ ಮೊನ್ನೆ ಹೋಗಿ ನಾನು ಕೇಳಿ ಬಂದೀನಿ, ಏನ್ರಿ ಸರ ಥರ್ಡ್ ಪಾರ್ಟಿ ಇನ್ಫೆಕ್ಷನ್ ಆಗ್ಯದೇನೆ ಅಂತೇಳಿ ಕೇಳಿದ್ರೆ ಅವ್ರೇನಂತಾರೆ, ಆಗಿದೆ ಥರ್ಡ್ ಪಾರ್ಟಿ ಇನ್ಫೆಕ್ಷನ್ ಅಂತಾರೆ. ನನಗೆ ಅನ್ಸಿದ ಮಟ್ಟಿಗೆ ಆಗಿಲ್ಲ ಅಂತಂದ್ರು.
ಅವರಿಗೆ ಜನತಾ ದರ್ಶನದಲ್ಲಿ ಕೊಟ್ಟಿದ್ದೀವಿ, ಅದಕ್ಕೂ ಅವ್ರು ಉತ್ತರ ಕೊಡ್ತಾ ಇಲ್ಲ ಅಂತೆ. ಅದು ಏನೋ ಒಂದು.
ಈ ತರಹನೂ
ರಾಯಚೂರು ನಗರದ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಲೋಕಾಯುಕ್ತ ಶಶಿಧರ್ ಅವರ ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕ ಕುಂದುಕೊರತೆ ಮತ್ತು ಅಹವಾಲುಗಳನ್ನು ಸ್ವೀಕರಿಸಿದರು. ನಗರದ ವಾರ್ಡ್ ನಂಬರ್ ಹನ್ನೆರಡರ ಮಹಮ್ಮದ್ ನಗರದ ನಿವಾಸಿ ಸೈಯದ್ ಜಾಕೀರ್ ಅವರು ಮನೆಗಳ ನಳ ಸಂಪರ್ಕ ಒದಗಿಸಲು ಕಳೆದ ಐದು ತಿಂಗಳ ಹಿಂದೆ ನಗರಸಭೆಗೆ ಅರ್ಜಿ ಸಲ್ಲಿಸಲಾಗಿತ್ತು. ಚುನಾವಣೆ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಸಂಪರ್ಕ ಒದಗಿಸಲು ಸೂಚಿಸಿದ್ದರೂ ಕೂಡ ಇದುವರೆಗೂ ನಳ ಸಂಪರ್ಕ ನೀಡಿಲ್ಲವೆಂದು ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಅರ್ಜಿ ಸಲ್ಲಿಸಿದರು. ಇನ್ನು ಈ ವೇಳೆ ನಗರಸಭೆ ನಳ ಸಂಪರ್ಕ ಕುರಿತಂತೆ ಅಧಿಕಾರಿಗಳ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ನಗರಸಭೆ ಪೌರಾಯುಕ್ತರು ಮಾಹಿತಿ ನೀಡಿದರೂ ಕೂಡ ಯಾವುದೇ ರೀತಿ ನಳ ಸಂಪರ್ಕ ಕೊಡಲು ಮುಂದಾಗದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ದೂರು ನೀಡಿದರು.